ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಮುಂದೊಂದು ದಿನ ಎಸ್ ಐ ಟಿ ತನಿಖೆ ಮುಗಿದ ನಂತರ ಎಸ್ ಐ ಟಿ ಅವರು ಏನಾದರೂ ಹೋರಾಟ ಮಾಡುವ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾದಲ್ಲಿ ನಮಗೆ ಕೆಲವೊಂದಿಷ್ಟು ಅಂಶಗಳು ಗೊತ್ತಿರಬೇಕಾಗ್ತದೆ. ಆ ಅಂಶಗಳ ಬಗ್ಗೆ ನಿಮ್ಮ ಮುಂದೆ ಇವತ್ತ ನಾನು ಹೇಳೋದಕ್ಕೆ ಬಂದಿದ್ದೀನಿ. ಹರ್ಷೇಂದ್ರ ಜೈನ್ ಒಬ್ಬ ಕೊಲೆಗಾರ. ಹರ್ಷೇಂದ್ರ ಜೈನನ ಮಗ ಒಬ್ಬ ಅತ್ಯಾಚಾರಿ ಮತ್ತು ಕೊಲೆಗಾರ. ಹರ್ಷೇಂದ್ರ ಜೈನನ ಮಗನೇ ಸೌಜನ್ಯಳನ್ನ ರೇಪ್ ಮಾಡಿ ಕೊಲೆ ಮಾಡಿದ್ದು. ಇದು ನಾನು ಹೇಳ್ತಾ ಇಲ್ಲ ಮಿಸ್ಟರ್ ಹರ್ಷೇಂದ್ರ, ಇದು ನಾನು ಹೇಳ್ತಾ ಇಲ್ಲ, ಇದು ನನ್ನ ಹೇಳಿಕೆ ಅಲ್ವೇ ಅಲ್ಲ. ಆದರೆ ನೀನೊಬ್ಬ ಕೊಲೆಗಾರ. ನಾರಾಯಣ ಯಮುನಾ, ಯಾವ ನಿಮ್ಮ ಹಿರಿಯರು ನಾರಾಯಣ ಮತ್ತು ಯಮುನಾ ಇವರ ಹಿರಿಯರಿಗೆ ಆಸ್ತಿಯನ್ನ ಕೊಟ್ಟಿದ್ರಲ್ಲ, ಮನೆಯನ್ನ ಕೊಟ್ಟಿದ್ರಲ್ಲ, ಅದನ್ನ ನೀನು ಅಂದ್ರೆ ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಹೆಗ್ಗಡೆ ಇಬ್ಬರೂ ಕೂಡಿ ಅವರ ಮೇಲೆ ಈ ಮನೆಯನ್ನ ಬಿಟ್ಟು ಹೊರಗಡೆ ಹೋಗ್ತಕ್ಕಂಥ ಒತ್ತಾಯವನ್ನ ಹಾಕ್ತಾ ಇದ್ರು. ಎಲ್ಲ ಆಸ್ತಿಯನ್ನ ನಮ್ಮ ಹೆಸರಿಗೆ ಬರೆದು ಕೊಡಿ ಅನ್ನುವ ಒತ್ತಾಯವನ್ನ ಅವರ ಮೇಲೆ ಹಾಕ್ತಾ ಇದ್ರು. ಇವರ ಮಾತುಗಳಿಗೆ ಯಮುನಾ ಮತ್ತು ನಾರಾಯಣ್ ಬಗ್ಗಲಿಲ್ಲ. ಯಾವತ್ತು ತಿರುಗಿ ಬಿದ್ದರು ಯಮುನಾ ಮತ್ತು ನಾರಾಯಣ್, ಆ ಯಮುನಾಳ ಮೇಲೆ ಐದಾರು ಜನ ಕೂಡಿ ಅತ್ಯಾಚಾರ ಮಾಡಿ ಅವಳ ತಲೆ ಮೇಲೆ ಕಲ್ಲನ್ನು ಹಾಕಿ ಬರ್ಬರವಾಗಿ ಹತ್ಯೆಯನ್ನ ಮಾಡ್ತಾರ. ಅದೇ ಸಮಯದಲ್ಲಿ ಬಂದಿರತಕ್ಕಂಥ ನಾರಾಯಣನು ಕೂಡ ಹತ್ಯೆಯನ್ನ ಮಾಡಿ ಆ ಜೋಡಿ ಕೊಲೆ, ಆನೆ ಮಾವುತನ ಕೇಸ್ ಅಂತಕ್ಕಂಥದ್ದು ಏನದಲ್ಲ, ಆ ಕೇಸನ್ನ ಅಲ್ಲಿಗೆ ಮುಚ್ಚಾಕಿ ಬಿಡ್ತಾರೆ. ಅಲ್ಲಿರ್ತಕ್ಕಂಥ ಆಸ್ತಿಯನ್ನ ತಮ್ಮ ಹೆಸರಿಗೆ ಮಾಡಿಕೊಂಡು ಆ ಜಾಗದಲ್ಲಿ ಒಂದು ಬಿಲ್ಡಿಂಗ್ ಅನ್ನ ಕಟ್ಟೋದಕ್ಕೆ ಪ್ರಾರಂಭ ಯಾರು ಮಾಡ್ತಾರಂದ್ರೆ ಇದೇ ಈ ಹರ್ಷೇಂದ್ರ. ಈ ಹೇಳಿಕೆ ನಂದಲ್ಲ, ಇದು ಚಿನ್ನಯ್ಯ ಪ್ರಥಮ ಬಾರಿಗೆ ಹೇಳಿಕೆಯನ್ನ ಕೊಟ್ಟಿದ್ದು. ಇದನ್ನ ನಾ ಎಲ್ಲರ ಮುಂದೆ ಯಾಕೆ ಇಡ್ತಾ ಇದ್ದೀನಿ ಅಂದ್ರೆ ಕೆಲವೊಂದಿಷ್ಟು ವಿಷಯಗಳನ್ನ ನಾವು ಮರಿಬಾರ್ದು. ಮುಂಬರ್ತಕ್ಕಂಥ ದಿನಗಳಲ್ಲಿ ಹೋರಾಟದ ಏನಾದರೂ ವಾತಾವರಣ ಸೃಷ್ಟಿ ಆದಲ್ಲಿ ಚಿನ್ನಯ್ಯ ಹಿಂಗ್ ಮಾಡಿದ, ಎಸ್ ಐ ಟಿ ಹಿಂಗ್ ಮಾಡಿದ, ಇದೆಲ್ಲ ನಮಗೆ ಬೇಕಾಗಿಲ್ಲ. ಕೆಲವೊಂದು ಪ್ರಮುಖವಾಗಿರ್ತಕ್ಕಂಥ ವಿಷಯಗಳ ತಗೊಂಡು ಮಾತ್ರ ನಾವು ಹೋರಾಟವನ್ನು ಮಾಡಬೇಕಾಗ್ತದ. ಇಲ್ಲಿ ಹರ್ಷೇಂದ್ರ ಜೈನ್ ಅಂತಕ್ಕಂಥವನು ಯಮುನಾ ಮತ್ತು ನಾರಾಯಣನನ್ನ ಈ ಜೋಡಿ ಕೊಲೆಯನ್ನ ಮಾಡಿಸಿದ್ದು ಮಾಡಿಸಿದ್ದು ಒಂದೇ, ಮಾಡಿದ್ದು ಒಂದೇ. ಇದನ್ನು ನಾನು ಹೇಳೋದಲ್ಲ, ಚಿನ್ನಯ್ಯ ಕೊಟ್ಟಿರ್ತಕ್ಕಂಥ ಹೇಳಿಕೆ ಮಿಸ್ಟರ್ ಹರ್ಷೇಂದ್ರ ಜೈನ್. ಇನ್ನು ಸೌಜನ್ಯಳ ವಿಚಾರಕ್ಕೆ ಬಂದಾಗ, ಆ ಮಹಾತಾಯಿ ಆ ದಿನ ಉಪವಾಸ. ಆ ಮಹಾತಾಯಿಯನ್ನ ಕಾಲೇಜಿನಿಂದ ಬರುವಾಗ ಅಪಹರಣವನ್ನ ಮಾಡಿ ಆ ಹೆಣ್ಣು ಮಗಳನ್ನ ಒತ್ತಾಕೊಂಡು ಹೋಗಿ ಅವಳನ್ನ ಇಡೀ ರಾತ್ರಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಆ ಅತ್ಯಾಚಾರ ಮಾಡಿದ ನಂತರ ಅವಳನ್ನು ಕೊಲೆ ಮಾಡಿ ಅವಳ ಪ್ರೈವೇಟ್ ಪಾರ್ಟಲ್ಲಿ ಐದು ಇಂಚು ಮಣ್ಣನ್ನು ತುಂಬಿ ಬೆಳಗಿನ ಜಾವ ಅವಳನ್ನ ಆ ಅರಣ್ಯ ಒಂದು ಪ್ರದೇಶದಲ್ಲಿ ಅವಳನ್ನ ಬೀಸಾಕಿ ಹೋಗಿರ್ ಹೋಗಿರುವ ಈ ಲುಚ್ಚ ನಾಲ್ಕು ಹಡಸಿ ಮಕ್ಕಳು ಏನದಾರಲ್ಲ, ಅದು ಬೇರೆ ಯಾರೂ ಅಲ್ಲ, ಅದು ಹರ್ಷೇಂದ್ರ ಜೈನನ ಮಗಾನೆ ಚಿಕ್ಕ ಧನಿಗಳು. ಇದನ್ನು ನಾನು ಹೇಳ್ತಾ ಇಲ್ಲ. ಯಾವ ಸೌಜನ್ಯಳಿಗೆ ಊಟವನ್ನು ತಂದು ಕೊಟ್ಟಿದ್ದಲ್ಲ ಪೂಜಾರಿ, ಯಾವ ಸೌಜನ್ಯಳಿಗೆ ಊಟವನ್ನು ತಂದು ಕೊಟ್ಟಿದ್ದಲ್ಲ ಪೂಜಾರಿ, ಆ ಪೂಜಾರಿಯೇ ಚಿನ್ನಯ್ಯನಿಗೆ ಹೇಳಿರ್ತಕ್ಕಂಥ ಮಾತು. ಚಿನ್ನಯ್ಯ ಪ್ರಥಮ ಬಾರಿಗೆ ಈ ಒಂದು ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ನಾನು ಹೇಳ್ತಾ ಇಲ್ಲ ಮಿಸ್ಟರ್ ಹರ್ಷೇಂದ್ರ ಜೈನ್, ಚಿನ್ನಯ್ಯ ಹೇಳಿರ್ತಕ್ಕಂಥದ್ದು. ನನಗೆ ಇಲ್ಲಿ ಹರ್ಷೇಂದ್ರ ಜೈನ್ಗೆ ಪ್ರಶ್ನೆ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾವ ಪೂಜಾರಿ ಚಿನ್ನಯ್ಯನನ್ನ ಸಂಪರ್ಕ ಮಾಡಿದಾಗ ಚಿನ್ನಯ್ಯ ಕೇಳ್ತಂತ, ಈ ಊಟ ಯಾರಿಗೂ ಒಯ್ಯಾಗತ್ತೆ ತಂದಾಗ, ಇದನ್ನು ಸೌಜನ್ಯಳಿಗೆ ಒಯ್ಯಾಗತೀನಿ, ಅಲ್ಲಿ ಒಂದು ಹುಡುಗಿ ಅದಾಳ, ಚಿಕ್ಕ ದನಿಗಳದಾರ, ಅವಳ ಮೇಲೆ ರೇಪ್ ಮಾಡ್ಯಾರ, ಅವಳನ್ನ ಕೊಲೆ ಮಾಡಿದಾರ, ಎಲ್ಲ ಮಾಹಿತಿಯನ್ನ ಚಿನ್ನಯ್ಯನಿಗೆ ಹೇಳ್ತಾನ. ಇದರಲ್ಲಿ ಚಿಕ್ಕ ದನಿಗಳದಾರ, ಸುಮ್ಮನಿರ್, ನಿನಗೆ ಯಾಕೆ ಬೇಕು ಮರಾಯ ಅಂದಂತ ಅವನು. ಆ ವ್ಯಕ್ತಿಯನ್ನ ಮುಂದೊಂದು ದಿನ ಇದೇ ಸೌಜನ್ಯದ ಪ್ರಕರಣಕ್ಕೆ ಪ್ರಮುಖವಾಗಿರ್ತಕ್ಕಂಥ ಸಾಕ್ಷಿಯಾಗಿರ್ತಕ್ಕಂಥ ಚಿನ್ನಯ್ಯನನ್ನ ಬರ್ಬರವಾಗಿ ಹತ್ಯೆಯನ್ನ ಮಾಡಿ ಅಸಹಜ ಸಾವಾಗಿ ಬಿಡ್ತದ. ಅಂದ್ರೆ ಸೌಜನ್ಯಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ಸಾಕ್ಷಿಯನ್ನ ನಾಶ ಮಾಡಿದಾರ ತಂದ ನಾ ಹೇಳಂದಿಲ್ಲ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್, ಇದನ್ನ ನಾನು ಹೇಳ್ತಾ ಇಲ್ಲ, ಇದನ್ನ ಚಿನ್ನಯ್ಯನೇ ಹೇಳಿಕೆಯನ್ನ ನೀಡಿದ್ದು. ಇಷ್ಟೊಂದು ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ರಾಜನ ಥರ ಬಂದು ಹೇಳಿಕೆ ಕೊಟ್ಟಿರ್ತಕ್ಕಂಥ ಚಿನ್ನಯ್ಯ ಆನೆ ಮಾವುತನ ಹತ್ಯೆಯನ್ನ ಮಾಡಿದ್ದು ದೊಡ್ಡ ದನಿಗಳು. ದೊಡ್ಡ ದನಿಗಳಂದ್ರೆ ಹರ್ಷೇಂದ್ರ ಜೈನ್. ಸೌಜನ್ಯಳನ್ನ ರೇಪ್ ಮಾಡಿದ್ದು ಹರ್ಷೇಂದ್ರ ಮಗ ಚಿಕ್ಕ ದನಿಗಳು. ಇದನ್ನ ನಾನು ಹೇಳ್ತಾ ಇಲ್ಲ, ಇದು ಚಿನ್ನಯ್ಯ ಹೇಳಿರ್ತಕ್ಕಂಥ ಹೇಳಿಕೆ. ಹಾಗಾದರೆ ಇದೇ ಈ ಎಸ್ ಐ ಟಿ ಆ ಚಿನ್ನಯ್ಯನನ್ನ ಹೊಡೆದು ಬಡೆದು ಅವನಿಗೆ ಚಿತ್ರಹಿಂಸೆಯನ್ನ ಕೊಟ್ಟು ಅವರಿಬ್ಬರ ಹೆಂಡತಿಯರನ್ನ ಕರೆದು ಅವರಿಗೆ ಜೀವ ಬೆದರಿಕೆಯನ್ನ ಹಾಕಿ ಚಿನ್ನಯ್ಯನ ಕಡೆಯಿಂದ ಬೇರೆ ಒಂದು ಹೇಳಿಕೆಯನ್ನ ಹಾಕೊಂಡ ಅದನ್ನ ನೋಟ್ ಮಾಡ್ಕೊಂಡ ಕೋರ್ಟ್ಗೆ ಹೋಗಿ ತಪ್ಪೊಪ್ಪಿಗೆಯನ್ನ ತಪ್ಪೊಪ್ಪಿಗೆಯ ಮೇರೆಗೆ ಅವನಿಗೆ ಶಿಕ್ಷೆಯನ್ನ ಕೊಟ್ಟ ಶಿವಮೊಗ್ಗ ಜೈಲಿಗೆ ಕಳಿಸಿರ್ತಕ್ಕಂಥ ಈ ಎಸ್ ಐ ಟಿಗೆ ನನ್ನ ಧಿಕ್ಕಾರ. ಯಾವ ಹೆಣ್ಣು ಮಗಳು, ಮಂಡ್ಯದ ಹೆಣ್ಣು ಮಗಳು ಸೌಜನ್ಯನನ್ನ ಅಪಹರಣ ಮಾಡಿದೆ ಅಂತ ಹೇಳಿದ್ಲು, ನಾನು ನೋಡಿದ್ದೀನಿ ಅಂತ ಹೇಳಿದ್ಲು, ನಾನು ಸಾಕ್ಷಿಯಾಗಿ ಬರ್ತೀನಿ ಅಂತ ಹೇಳಿದ್ಲು. ಆ ಹೆಣ್ಣು ಮಗಳನ್ನ ಸತತ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಒಂದು ಕಪ್ ಟೀ ಕೊಡದ, ತಿನ್ನೋದಕ್ಕೆ ಅಲ್ಪೋಪಹಾರ ಕೊಡದ ಅವಳನ್ನ ತನಿಖೆ ಮಾಡಿ ಅವಳಿಗೆ ಕೂಡ ಮಾನಸಿಕವಾಗಿರ್ತಕ್ಕಂಥ ಹಿಂಸೆಯನ್ನು ಕೊಟ್ಟು ಅವಳನ್ನ ಮತ್ತೆ ಅವಳನ್ನ ಮತ್ತೆ ತನಿಖೆಗೆ ಕರೀಲೇ ಇಲ್ಲ. ಯಾವುದು? ಇದೇ ಎಸ್ ಐ ಟಿ. ಹಾಗಾದ್ರೆ ಆ ಮಂಜುನಾಥ ಮಾಡಿದ ಕುತಂತ್ರ ಇವತ್ತು ಚಿನ್ನಯ್ಯನಿಗೆ ಮೂರು ತಿಂಗಳು ಜೈಲಾಯ್ತ. ಅದ್ರ ಜೊತೆಗೆ ಮಂಡ್ಯದ ಹೆಣ್ಣು ಮಗಳು ಇವತ್ತಿಗೂ ಕೂಡ ಬರ್ತಾ ಇಲ್ಲ. ಅವಳು ನಾನು ಬರ್ತೀನಿ ಅಂದ್ರೂ ಕೂಡ ಇವರು ಆ ತನಿಖೆಗೆ ಕರಿತಾ ಇಲ್ಲ. ಅಂದ್ರೆ ಇದ್ರ ಹಿಂದೆ ಯಾರ್ಯಾರ ಕೈವಾಡದ? ಚಿನ್ನಯ್ಯ ಮೊದಲು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನ ಕುಲಂಕುಷವಾಗಿ ಯಾಕೆ ಇವರು ಪರಿಶೀಲನೆಯನ್ನ ಮಾಡಲಿಲ್ಲ? ಮೊದಲು ಕೊಟ್ಟಿರ್ತಕ್ಕಂಥ ಹೇಳಿಕೆ ತಪ್ಪಂತ ಹೇಳಿದ್ರು, ಆಮೇಲೆ ಕೊಟ್ಟಿರ್ತಕ್ಕಂಥ ಹೇಳಿಕೆನ ಸರಿ ಅಂತ ಹೇಳಿದ್ರಲ್ಲ. ಚಿನ್ನಯ್ಯ ಕೊಟ್ಟಿರ್ತಕ್ಕಂಥ ಹೇಳಿಕೆಯ ವಿಡಿಯೋ ರೆಕಾರ್ಡಿಂಗ್ ಇದ್ರೆ ನಮಗೆ ಕೊಡಬೇಕು, ಇಡೀ ಕರ್ನಾಟಕದ ಜನತೆ ಮುಂದೆ ಇಡಬೇಕು ಚಿನ್ನಯ್ಯ ಕೊಟ್ಟಿರುವ ಹೇಳಿಕೆಯನ್ನ. ಮತ್ತು ಚಿನ್ನಯ್ಯನನ್ನ ಯಾವ ಯಾವ ದಿನ ಯಾವ ಯಾವ ರೀತಿ ನೀವು ತನಿಖೆಯನ್ನ ಮಾಡಿದ್ರಿ, ಚಿನ್ನಯ್ಯ ನಿಮ್ಮ ಜೊತೆ ಎಷ್ಟು ದಿನ ಇದ್ದ, ಅದರ ಪ್ರತಿಯೊಂದು ವಿಡಿಯೋ ಕ್ಲಿಪ್ಗಳನ್ನ ಇಡೀ ಕರ್ನಾಟಕದ ಜನತೆಯ ಮುಂದೆ ನೀವು ಇಡಬೇಕು. ಜಯಂತನನ್ನ ಯಾವ ರೀತಿ ತನಿಖೆ ಮಾಡಿದ್ರೆ ಅದು ಕೂಡ ವಿಡಿಯೋ ಕ್ಲಿಪ್ ಅನ್ನ ನೀವು ಇಡಬೇಕು. ಸೌಜನ್ಯ ಹೋರಾಟಗಾರರನ್ನ, ಸೌಜನ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಾಕ್ಷಿಗಳನ್ನ, ಬುರುಡೆ ಕೇಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಾಕ್ಷಿಗಳನ್ನ ನೀವು ಯಾವ ರೀತಿ ತನಿಖೆ ಮಾಡಿದ್ರಿ ಅಂತಕ್ಕಂಥ ವಿಡಿಯೋಗಳನ್ನ ನೀವು ಇಡಬೇಕಾಗ್ತದೆ ಎಸ್ ಐ ಟಿ ಅವರು. ಇದು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಹೋರಾಟ ಮಾಡಬೇಕಾದ್ರೆ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡಬೇಕು ಹೊರತಾಗಿ ಅವ ಅಲ್ಲಿ ಮುಕುಳಿ ತಳ್ಕೊಂಡ, ಇವು ಇಲ್ಲಿ ಮಾಡಿದ, ಆ ಮೀಡಿಯಾಗಳು ಅದನ್ನು ಒದರಿದು, ಇದು ಯಾವುದು ನಮಗೆ ಬೇಕಾಗಿಲ್ಲ. ಚಿನ್ನಯ್ಯನ ಹೇಳಿಕೆಯನ್ನ ತಿರ್ಸಿ ಇವತ್ತು ಸೌಜನ್ಯಳಿಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ, ಆನೆ ಮಾವುತನ ಕೇಸಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಆ ಬುರುಡೆ ಕೇಸ್ಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂದ್ರೆ ನಾಚಿಕೆ ಬರಬೇಕು, ಸರ್ಕಾರಕ್ಕೂ ಕೂಡ ನಾಚಿಕೆ ಬರಬೇಕು, ಇಲ್ಲಿ ಎಸ್ ಐ ಟಿಯು ಕೂಡ ನಾಚಿಕೆ ಬರಬೇಕು. ಒಂದೇ ಒಂದು ಮಾತು ನಾವು ಹಿಡ್ಕೊಂಡು ಯಾವ್ದು ಹೋಗಿ ಹೋಗ್ಬೇಕಪ್ಪ ಅಂದ್ರೆ ಚಿನ್ನಯ್ಯ ನೀಡಿರ್ತಕ್ಕಂಥ ಹೇಳಿಕೆ, ಆ ಯಮುನಾ ಮತ್ತು ನಾರಾಯಣನ ಕೊಲೆ ಮಾಡಿಸಿದ್ದು ಮತ್ತು ಮಾಡಿದ್ದು ಹರ್ಷೇಂದ್ರ ಜೈನ್, ಆಮೇಲೆ ಸೌಜನ್ಯಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದು ಯಾರಪ್ಪ ಅಂದ್ರೆ ಹರ್ಷೇಂದ್ರ ಜೈನ್ನ ಮಗ ಆತಂದು ಚಿನ್ನಯ್ಯ ಹೇಳಿಕೆಯನ್ನ ಕೊಡ್ತಾನ. ಅಲ್ಲಿ ಒಂದು ಸಾವಿರದ ಮೇಲ್ಪಟ್ಟು ಅಸಹಜ ಸಾವುಗಳಾಗಿದ್ವು. ಹದಿನೈದು ವರ್ಷದಿಂದ ಮೂವತ್ತೈದು ವರ್ಷದವರೆಗೂ ಕೂಡ ಹೆಣ್ಣು ಮಕ್ಕಳ ಮೇಲೆ ಬಟ್ಟೆ ಇರ್ತಾ ಇರಲಿಲ್ಲ, ಅವಳ ಮೇಲೆ ಪರಿಚಯದ ಗಾಯ ಇರ್ತಿತ್ತು, ಅವಳ ಮೇಲೆ ಅತ್ಯಾಚಾರ ಆಗಿದ್ದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅವಳ ಮೇಲೆ ಇರ್ತಕ್ಕಂಥ ಬಂಗಾರವನ್ನ ಪೊಲೀಸ್ನವರು ತೆಗೆದುಕೊಂಡು ಹೋಗ್ತಾ ಇದ್ರು. ನಾನು ಕೇವಲ ಹೂಳುವ ಕೆಲಸ ಮಾಡ್ತಾ ಇದ್ನಿ ಅಂತಕ್ಕಂಥ ಹೇಳಿಕೆಯನ್ನ ಚಿನ್ನಯ್ಯ ಏನ್ ನೀಡಿದ್ದಲ್ಲ, ಆ ಹೂಳುವ ಕೆಲಸ, ಆ ಬಂಗಾರವನ್ನ ಯಾವ ತಗೋ ತಗೊಂಡೋದ ಆ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಗಳನ್ನ, ಪ್ರತಿಯೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ತನಿಖೆಗೆ ಒಳಪಡಿಸಬೇಕು. ಹರಿಶ್ಚಂದ್ರ ಜೈನನ್ನು ತನಿಖೆಗೆ ಒಳಪಡಿಸಬೇಕು, ಅವನ ಮಗನನ್ನ ತನಿಖೆಗೆ ಒಳಪಡಿಸಿ ಅವರಿಗೆ ಶಿಕ್ಷೆಯನ್ನು ಶಿಕ್ಷೆಯನ್ನು ಕೊಡುವವರೆಗೂ ಕೂಡ ನಾವು ಯಾರು ಕೂಡ ನಿಲ್ಲಬಾರದು. ಹಾಗಾದ್ರೆ ಕೊಲೆಗಾರ ಹರ್ಷೇಂದ್ರ ಜೈನ್, ಅತ್ಯಾಚಾರಿ ಕೊಲೆಗಾರ ಹರ್ಷೇಂದ್ರ ಜೈನ್ನ ಮಗ. ಇದು ನಾನು ಹೇಳುವುದಲ್ಲ, ಇದು ಚಿನ್ನಯ್ಯ ಕೊಟ್ಟಿರುವ ಹೇಳಿಕೆ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.